ಎಲ್ಲ ಇಲ್ಲೇ ಇದ್ದಾರೆ, ಕೆಲಸ ಮಾಡೋರೆಲ್ಲ ಇದ್ದಿದ್ದಾರೆ. ಸರ್, ಮೊನ್ನೆ ಬಂಡಾಯ ಸಭೆ ತರದಲ್ಲಿ ನಡೆದಿದೆ, ಅದೇ ಬಂಡಾಯ ಸಭೆನ ಏನ್ ಸಭೆ?
ಮೂಡ ಹಗರಣ ಕೇವಲ ಮೈಸೂರು ಜಿಲ್ಲೆಗೆ ಸೀಮಿತವಾದಂಥ ಒಂದು ಪ್ರಕರಣ ಆಗಿತ್ತು. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹದಿನಾಲ್ಕು ಅಥವಾ ಹದಿನಾರು ಸೈಟನ್ನು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅನ್ನೋದು ದೊಡ್ಡ ವಿಷಯವಾಗಿತ್ತು. ಆದರೆ ಅದಕ್ಕಿಂತ ದೊಡ್ಡ ಹಗರಣ ಏನಿದೆ ಅಂದರೆ ಅದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂಥದ್ದು. ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನ ಅಕ್ರಮವಾಗಿ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆಯನ್ನು ಮಾಡಿ ನಮ್ಮ ನ ಎಸ್ ಟಿ ಜನಾಂಗಕ್ಕೆ ಸೇರಬೇಕಾಗಿದ್ದಂಥ ದುಡ್ಡನ್ನು ಕಬಳಿಸಿದ್ದಾರೆ ಅದರಲ್ಲಿ.
ಕೋರ್ಟ್ ಇಲ್ಲ ಅಂತ Pratap Simha.
ಹಾಗೆಯೇ ಗ್ಯಾರಂಟಿ ಸ್ಕೀಮ್ಗಳಿಗೋಸ್ಕರವಾಗಿ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರವಾಗಿ ಇಪ್ಪತ್ತು ಸಾವಿರ ಕೋಟಿಗಿಂತಲೂ ಹೆಚ್ಚನ್ನ ಪೋಲ್ ಮಾಡಿದ್ದಾರೆ ದುಡ್ಡನ್ನು. ಇದು ಬಹಳ ದೊಡ್ಡ ಸ್ಕ್ಯಾಮ್, ಇದು ಬಿಗ್ಗರ್ ಸ್ಕ್ಯಾಮ್ ಇದು. ಹಾಗೆ ಇದು ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಇರುವಂತಹ S C S C S T ಜನಾಂಗದವರಿಗೆ ಆಗಿರುವಂತಹ ಅನ್ಯಾಯದ ಪ್ರಶ್ನೆ ಇದು. ಹಾಗಾಗಿ ಈ ಒಂದು ವಿಚಾರಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕಾದಂತಹ ಅನಿವಾರ್ಯತೆ ನಮಗಿದೆ. ಅದರಲ್ಲೂ ಹಿಂದುಳಿದ ಜಾತಿ ಜನಾಂಗಗಳಿಗೆ ಸೇರಬೇಕಾಗಿರುವಂತಹ ಹಣವನ್ನ ಈ ರೀತಿ ಪೋಲ್ ಮಾಡಿರುವಂಥದ್ದು, ಹಾಗೂ on the floor of the house ಅಂದ್ರೆ ವಿಧಾನಸಭೆಯಲ್ಲೇ ಸಿದ್ದರಾಮಯ್ಯನವರೇ ಸ್ವತಃ ಒಪ್ಕೊಂಡಿದ್ದಾರೆ ಇದರಲ್ಲಿ. ಏ ನೂರ ಎಂಬತ್ತೇಳು ಕೋಟಿ ಅಲ್ರಿ, ಎಂಬತ್ತೆರಡು ಕೋಟಿ ಅಂತ ಅಂದಿದ್ದಾರೆ. ಅಂದ್ರೆ ಹಣದ ಪ್ರಮಾಣ ಅವರು ಕಮ್ಮಿ ಮಾಡಿ ಹೇಳಿರ್ಬೋದು, ಆದರೆ ಮೂಡಾದ ವಿಚಾರದಲ್ಲಿ ಅವ್ರು ಯಾವತ್ತೂ ಕೂಡ ಕಾನೂನು ಬಾಹಿರವಾಗಿ ನಾನು ನಡ್ಕೊಂಡಿದ್ದೀನಿ ಅಂತ ಅವ್ರು ಯಾವತ್ತೂ ಹೇಳಿಲ್ಲ. ಆದರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ದುರುಪಯೋಗ ಪಡಿಸಿಕೊಂಡಿರೋದ್ರ ಬಗ್ಗೆ ಸ್ವತಃ ಅವರೇ ಹೌಸಲ್ಲಿ ಒಪ್ಕೊಂಡಿದ್ದಾರೆ. ಅವರು ಫೈನಾನ್ಸ್ ಮಿನಿಸ್ಟರ್ ಕೂಡ ಹೌದು. ಮೂಡಾ ಪ್ರಕರಣಕ್ಕಿಂತ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂತಹ ಪ್ರಕರಣ ಗಂಭೀರವಾದಂತಹ ಒಂದು ಹಗರಣವಾಗಿದೆ ಅದು. ಅದನ್ನು ನಾವು ಕೈಗೆತ್ತಿಕೊಂಡು ಪಾದಯಾತ್ರೆಯನ್ನು ಮಾಡಬೇಕು ಅಂತ ಹೇಳಿ ಪಕ್ಷದಲ್ಲಿರುವಂತಹ ಕೆಲವು ಹಿರಿಯರು ಯೋಚನೆಯನ್ನು ಮಾಡಿದ್ದಿದೆ. ಹಾಗಾಗಿ ಬೆಳಗಾವಿಗೆ ನನ್ನನ್ನು ಕೂಡ ಬರ್ಲಿಕ್ಕೆ ಹೇಳಿದ್ರು. ಇವತ್ತು ಕರ್ನಾಟಕದಲ್ಲಿ ಎಲ್ಲ ಜಾತಿ ಜನಾಂಗಗಳನ್ನು ಹೋಲಿಸಿದ್ರೆ, ಎಲ್ಲ ಜಾತಿ ಜನಾಂಗಗಳಲ್ಲಿರುವಂಥ ಅಭಿಮಾನಿಗಳನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡ್ರೆ ಬಿಜೆಪಿಯಲ್ಲಿ ಅತ್ಯಂತ ಜನಪ್ರಿಯ ನೇತಾರ ಅಂತಂದ್ರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ. ಅವರು ಕರೆದ್ರು, ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ರು, ಹಾಗೆ ಸಿದ್ದೇಶ್ವರ ಅವರು ಬರ್ತಾ ಇದ್ರು, ಕುಮಾರ್ ಬಂಗಾರಪ್ಪನವರು ಬರ್ತಾ ಇದ್ರು. ಇದು ಹಿಂದುಳಿದ ಜಾತಿ ಜನಾಂಗಗಳಿಗೆ ಆಗಿರುವಂಥ ಅನ್ಯಾಯ. ಇದ್ರ ಬಗ್ಗೆನೂ ಪಾದಯಾತ್ರೆನ ನಾವು ಮಾಡಬೇಕು, ಜನಕ್ಕೆ ಮನವರಿಕೆಯನ್ನು ಮಾಡಿಕೊಡ್ಬೇಕು, ಮತ್ತೆ ಸರ್ಕಾರವನ್ನು ಫಿಕ್ಸ್ ಮಾಡಲಿಕ್ಕೆ ನಮ್ಮ ಹತ್ರ ಎಲ್ಲ ಸಾಕ್ಷ್ಯಾಧಾರಗಳಿದೆ. ನೀವು ಬೆಂಗಳೂರು ಮೈಸೂರು ನಡುವೆ ನಡೆದಂತಹ ಏನು ಈ ಮೂಡಾಕ್ ಸಂಬಂಧಪಟ್ಟಂತಹ ಮೈಸೂರು ಚಲೋದ್ರಲ್ಲಿ ಭಾಗಿಯಾಗಿದ್ದರಲ್ಲ, ನಿಮ್ ಬಂದು ನಿಮ್ಮ ಅನುಭವನ ಹಂಚ್ಕೊಳ್ಳಿ, ನಾವು ಯಾವ ರೀತಿ ಮಾಡ್ಬೋದು, ಯಾವ ರೀತಿ ರೂಪುರೇಷನ್ನ ನಾವು ತಯಾರು ಮಾಡ್ಬೋದು ಅಂತೇಳಿ ನನ್ನನ್ನು ಕೇಳಿದ್ರು. ಹೋಗಿ ನಾನು ಹೇಳಿದ್ದೀನಿ. ಎಲ್ಲ ಬಿ ಜೆ ಪಿದವ್ರು ಟಾಲ್ ಲೀಡರ್ಸ್ ಇದ್ದಾರೆ, ಅವರು ಒಂದೊಂದು ಜಾತಿ ಜನಾಂಗಕ್ಕೆ ಸೇರಿದಂಥವ್ರು ಇದ್ದಾರೆ, ಎಲ್ಲರನ್ನೂ ರೆಪ್ರೆಸೆಂಟ್ ಮಾಡುವಂಥವ್ರು ಅಲ್ಲಿ ಬಂದಿದ್ರು. ಹಾಗಾಗಿ ಅವ್ರಿಗೆ ಹೋಗಿ ನಾನು ಮಾಹಿತಿನ ಕೊಟ್ಟು ಬಂದಿದ್ದೀನಿ ಹೊರತು ಇದು ಯಾವುದೇ ಭಿನ್ನಮತೀಯರ ಸಭೆನೂ ಅಲ್ಲ, ಅತೃಪ್ತರ ಸಭೆನೂ ಅಲ್ಲ. ಇದು ಬಿ ಜೆ ಪಿಯ ಬಲವರ್ಧನೆಗೋಸ್ಕರವಾಗಿ ಸಮಾನ ಮನಸ್ಕರ ಒಂದಷ್ಟು ಜನ ಸೇರ್ಕೊಂಡಿದ್ದಾರೆ, ಅವರ ಸಭೆನೇ ಹೊರತು ಇದನ್ ಯಾವ ಬಂಡಾಯದ ಸಭೆನೂ ಅಲ್ಲ ಇದು.
ಸರ್, ಹೊರಗಡೆ ಅದು ಪ್ರತ್ಯೇಕರ ಸಭೆ ಅಂದ್ರೆ ಏನು ಅತೃಪ್ತಿದ್ದಾರೆ ಅವರ ಸಭೆ ಅನ್ನೋದೊಂದು ಟಾಕ್ ಸರ್ ಹೊರಗಡೆ.
ಈ ರೀತಿ ಬಿಂಬಿತವಾಗುವಂಥದ್ದು ಸಹಜ. ಆದರೆ ಅಲ್ಲಿ ಏನು ನಡೀತು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಇವತ್ತು ಮೂಡಾ ಹಗರಣ ದೊಡ್ಡದು. ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರನ್ನು ಒಬ್ಬರನ್ನಷ್ಟೇ ಗುರಿಯಾಗಿಟ್ಕೊಂಡು ನಾವು ಇದನ್ನ ವಿಚಾರವನ್ನು ಮಾಡ್ಬೋದೇ ಹೊರತು ಅದು ಇದಕ್ಕಿಂತ ದೊಡ್ಡ ಹಗರಣ. ಅದು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಎಷ್ಟು ಅನ್ಯಾಯ ಆಗಿದೆ, ಈ ಗ್ಯಾರಂಟಿ ಸ್ಕೀಮ್ಗಳಿಂದ ಅವ್ರಿಗೆ ಸೇರ್ಬೇಕಾದಂತಹ ದುಡ್ಡನ್ನು ಯಾವ ರೀತಿ ಡೈವರ್ಟ್ ಮಾಡಿದರೆ ಅನ್ನೋದು ಇದು ದೊಡ್ಡ ಬಿಗ ಬಿಗರ್ ಪ್ರಾಬ್ಲಮ್ ಅಲ್ವಾ, ಅಥವಾ ಅದಕ್ಕಿಂತ ದೊಡ್ಡ ಹಗರಣ ಅಲ್ವಾ ಇದು. ಹಾಗೆ ಸಿದ್ದರಾಮಯ್ಯನವರೇ ಸದನದಲ್ಲೇ ಒಪ್ಕೊಂಡಿದ್ದಾರೆ ಇದು ಹಣ ಪೋಲಾಗಿದೆ ಅಂತ ಹೇಳಿ. ಇದಕ್ಕೆಲ್ಲ ಸಾಕ್ಷ್ಯಾಧಾರಗಳು ಸಿಕ್ಕಿದಾವೆ. ಒಬ್ಬ ಮಂತ್ರಿನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದ್ದಾರೆ, ಒಬ್ಬ ಶಾಸಕರಿದ್ದಾರೆ ಅದರೊಳಗಡೆ. ಆಮೇಲೆ ಅಲ್ಲಿದ್ದು ಅಧಿಕಾರಿಗಳದ್ದು ಅಕೌಂಟೆಂಟೇ ಸೂಸೈಡ್ ನೋಟನ್ನು ಬರೆದ್ಬಿಟ್ಟು ಸತ್ತೋಗಿದ್ದಾರೆ, ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಎಸ್ ಐ ಟಿ ರಚನೆ ಆಗಿದೆ, ಆದರೆ ಇಲ್ಲಿವರೆಗೂ ಕೂಡ ಆ ಒಂದು ಆತ್ಮಹತ್ಯೆ ಪ್ರಕರಣದಲ್ಲಿ ಈ ಒಂದು ಕೇಸನ್ನ ದಾಖಲಿಸಿಕೊಂಡು ತನಿಖೆನ ಆರಂಭಿಸಬೇಕಾದ್ರೆ ಅವರು ಸೂಸೈಡ್ ನೋಟಲ್ಲಿ ಬರೆದಿರುವಂತಹ ಹೆಸರುಗಳ ಬಗ್ಗೆ ಅದನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ. ಈ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂತಹ ಹಗರಣ ಎಂದಿಲ್ಲ, ಈ ಹಗರಣವನ್ನು ನಾವು ಸರಿಯಾಗಿ ತೆಗೆದುಕೊಂಡು ಹೋಗಿ ಅದನ್ನು ಕಾನೂನು ಮುಖಾಂತರವಾಗಿ ಹೋರಾಟವನ್ನು ಮಾಡ್ತು ಅಂದ್ರೆ ಖಂಡಿತ ಸಿದ್ದರಾಮಯ್ಯನವರ ಕುರ್ಚಿ ಅಲ್ಲಾಡುತ್ತೆ. ಯಾಕೆಂದ್ರೆ ಫೈನಾನ್ಸ್ ಮಿನಿಸ್ಟರ್ ಆಗಿ ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್ಗೆ ಅವರೇ ತಲೆದಂಡವನ್ನು ತೆರಬೇಕಾಗುತ್ತೆ. ಇದು ಬಹಳ ದೊಡ್ಡ ಪ್ರಕರಣ ಅಂತ ಹೇಳಿ ನನ್ನ ಸೀಮಿತ ರಾಜಕೀಯ ಅನುಭವದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗಿನ ಬಿಜೆಪಿ ನಾಯಕರು ವಿಫಲರಾಗಿದ್ದಾರೆ ಅಂತ
ನಿಮ್ಮ ಈ ಪಾದಯಾತ್ರೆಗೆ ರಾಜ್ಯಾಧ್ಯಕ್ಷರು ಬರ್ತಾರ? ರಾಜ್ಯಾಧ್ಯಕ್ಷರು ಜೊತೆ ಮಾತಾಡಿದ್ದೀರಾ ನಿಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರು?
ಹೈಕಮಾಂಡ್
ನೋಡಿ, ಇದು ಪೂರ್ವಭಾವಿಯಾಗಿ ಒಂದಷ್ಟು ವಿಚಾರಗಳು ನಡೆದಿದೆ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವರು ಅತಿ ಹೆಚ್ಚು ಇರುವಂಥದ್ರಲ್ಲಿ ವಿಶೇಷವಾಗಿ ಎಸ್ ಟಿ ಜನಾಂಗದವರು ಇರೋ ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕದಲ್ಲಿದ್ದಾರೆ. ಅಲ್ಲಿರುವಂತಹ ಜಾರಕಿಹೊಳಿ ಅವರು ಅವ್ರ ಸಹೋದರರು ಇರ್ಬೋದು, ಅಥವಾ ಅಲ್ಲಿ ಆ ಭಾಗದಲ್ಲಿರುವಂತಹ ನಮ್ಮ ಟಾಲೆಸ್ಟ್ ಲೀಡರ್ ಆಗಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇರ್ಬೋದು. ಇವರೆಲ್ಲ ನಮ್ಮನ್ನು ಕರೆದ್ರು. ಕರೆದು ಬಿಟ್ಟು ಇದ್ರ ಬಗ್ಗೆ ಮಾಹಿತಿನ ಕೊಡಿ, ಅದನ್ನು ಯಾವ ರೀತಿ ಪಾದಯಾತ್ರೆಯನ್ನು ನಾವು ಕಂಡಕ್ಟ್ ಮಾಡ್ಬೋದು, ಏನೇನನ್ನು ಅದ್ರೊಳಗಡೆ ಸೇರಿ, ನೀನು ಒಬ್ಬ ಪತ್ರಕರ್ತನಾಗಿದ್ದೆ, ಇದ್ರ ಬಗ್ಗೆ ನನಗೂ ಒಂದು ಸ್ವಲ್ಪ ಮಾಹಿತಿನ ಕೊಡು ಅಂತ ಕೇಳಿದ್ರು. ಹೋಗಿದ್ದೀವಿ ಅಷ್ಟರೊಳಗಡೆ. ಇದ್ರೊಳಗಡೆ ಅದನ್ನು ನಾವು ಸೆಪ್ಟೆಂಬರ್ ಸೆವೆಂಟೀನ್ತ್ಗೇನೋ ಅವ್ರು ಪ್ರಾರಂಭ ಮಾಡಬೇಕು ಅಂತ ಅವರು ಯೋಚನೆಯನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಎಲ್ಲರನ್ನೂ ಕರೆಯೋಣ, ಇದು ಬಿಜೆಪಿಯ ಒಂದು ಕಾರ್ಯಕ್ರಮ ಆಗಿರ್ತದೆ, ಇಲ್ಲಿ ಯಾರ್ದೋ ಮೇಲಾಟದ ಕಾರ್ಯಕ್ರಮ ಆಗಿರಲ್ಲ ಇದು. ಎಲ್ಲರನ್ನೂ ಇನ್ವಾಲ್ವ್ ಮಾಡಿಕೊಂಡೇ ಈ ಪಾದಯಾತ್ರೆಯನ್ನ ಮಾಡಬೇಕು ಅಂತ ಹೇಳಿ ಅವ್ರು ಯೋಚನೆಯನ್ನ ಮಾಡಿದ್ದಾರೆ.
ಇದರಲ್ಲಿ ಪ್ರತಿಯೊಬ್ಬರಿಗೂ ಬಿಜೆಪಿಯ ಬ್ಯಾನರ್ ಬಂಟಿಂಗ್ ಕಟ್ಟುವ ಕಾರ್ಯಕರ್ತನಿಂದ ಅಧ್ಯಕ್ಷರಾದಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ಮುಕ್ತ ಆಹ್ವಾನ ಇದ್ದೇ ಇರುತ್ತದು. ನಾನು ಅನ್ಕೊಂಡಿದ್ದೀನಿ ಖಂಡಿತ ಮುಕ್ತ ಆಹ್ವಾನ ಕೊಡ್ತಾರೆ. ಯಾಕಂದ್ರೆ ಇದರಲ್ಲಿ ಯಾರದೇ ಮೇಲಾಟ, ನನ್ನ ನಾಯಕತ್ವವನ್ನು ಪ್ರದರ್ಶನ ಮಾಡುವಂತಹ ಪಾದಯಾತ್ರೆ ಅಲ್ಲ ಇದು. ಇದು ನಾಯಕ ಜನಾಂಗಕ್ಕೂ ವಾಲ್ಮೀಕಿ ಜನಾಂಗಕ್ಕೆ ಆಗಿರುವಂತಹ ಅನ್ಯಾಯದ ವಿಚಾರದಲ್ಲಿ ಈ ಸರ್ಕಾರವನ್ನ ನಾವು ಹಣಿಲಿಕ್ಕೆ ಇರುವಂತಹ ಒಂದು ಒಳ್ಳೆಯ ಅವಕಾಶ. ಅದಕ್ಕೋಸ್ಕರ ಈ ಪಾದಯಾತ್ರೆ ಆಯೋಜನೆ ಆಗ್ತಾ ಇದೆ.
ನಿಮ್ಮ ಹೈಕಮಾಂಡ್ ಪರ್ಮಿಷನ್ ಕೊಡುತ್ತೆ? ನಿಮ್ಮ ಹೈಕಮಾಂಡ್ ಪರ್ಮಿಷನ್ ಕೊಡುತ್ತಾ
ಖಂಡಿತ ಹೈಕ ಹೈಕಮಾಂಡ್ ಪಕ್ಷದ ಬಲವರ್ಧನೆ ಬಗ್ಗೆನೇ ಯೋಚನೆ ಮಾಡ್ಬೇಕಲ್ವಾ? ಹೈಕಮಾಂಡ್ ಹಮ್ಮಕ್ಕೆ ಹೈಕಮಾಂಡ್ ಅನ್ನು ಬಿಟ್ಬಿಟ್ಟು ನಾವೇನೋ ಪಾದಯಾತ್ರೆ ಮಾಡ್ತೀವಿ ಅಂತ ಅವ್ರೇನಾರು ಹೇಳಿದಾರ? ಇಲ್ಲ ಅಲ್ವಾ? ಯಾರು ಹೇಳಿಲ್ಲ. ಹೈಕಮಾಂಡ್ ಏನು ಮಾಹಿತಿ ಅವ್ರಿಗೆ ಮಾಹಿತಿ ಕೊಟ್ಟು ಮನವರಿಕೆಯನ್ನು ಮಾಡಿಕೊಟ್ಟು ಅವರ ಅನುಮತಿಯೊಂದಿಗೆ ಪಾದಯಾತ್ರೆಯನ್ನ ಕೈಗೊಳ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ಅರವಿಂದ್ ಲಿಂಬಾವಳಿಯವರು ಹೇಳಿದ್ದಾರೆ. ಹಾಗಾಗಿ ಹೈಕಮಾಂಡ್ ಹೈಕಮಾಂಡ್ ಅನ್ನ ದೂರ ಇಟ್ಬಿಟ್ಟು ಇದು ನಡೆಸುವಂತ ಪಾದಯಾತ್ರೆ ಅಲ್ಲ, ಹೈಕಮಾಂಡ್ ಒಪ್ಪಿಗೆಯೊಂದಿಗೆ ಇದು ನಡಿಬೇಕು. ಆಮೇಲೆ ರಾಜ್ಯ ಬಿಜೆಪಿನವರು ಕೂಡ ಎಲ್ಲರೂ ಕೂಡ ನಾವೆಲ್ಲರೂ ಒಟ್ಟಿಗೆ ಇರುವಂತರು, ಬಿಜೆಪಿ ಒಬ್ಬ ಕಾರ್ಯಕರ್ತನಿಂದ ಅಧ್ಯಕ್ಷರವರೆಗೂ ಎಲ್ಲರೂ ಕೈ ಜೋಡಿಸಿ ಇದು ಈ ಒಂದು ಯಾತ್ರೆಯನ್ನು ಮಾಡಬೇಕಾಗುತ್ತೆ.
ಸರ್, ಇದೊಂದು ಹಗರಣವೇ ಅಲ್ಲ, ಎಲ್ಲ ದುಡ್ಡು ರಿಕವರಿ ಆಗಿದೆ, ಅದಂಗೆ ಹಗರಣ ಆಗುತ್ತೆ ಅಂತ ಕಾಂಗ್ರೆಸ್ ವಾದ ಹೇಳುತ್ತೆ. ಎಲ್ಲ ರಿಕವರಿ ಆಗ್ಬಿಟ್ಟಿದೆ.
ಯಾರೊಬ್ಬ ಕತ್ಕೊಂಡು ಹೋಗಿರ್ತಾನೆ, ಅವನದು ದುಡ್ಡು ಕಿತ್ಕೊಂಬಂದ ಹತ್ ಕೂಡಲೇ ಅವನ ಕಳ್ಳನ್ ಬಿಡಕ್ಕಾಗುತ್ತಾ? ಹಂಗೆ
ಸರ್? ಈಗ ಮುಂದಿನ ಸಭೆ ಎಲ್ಲಿ ನಡೆಯುತ್ತೆ ನಿಮ್ದು?
ಗೊತ್ತಿಲ್ಲ ನನಗೆ. ನೋಡಿ, ಅದೆಲ್ಲ ಹಿರಿಯ ನಾಯಕರಿದ್ದಾರೆ, ಅವ್ರು ತೀರ್ಮಾನವನ್ನು ಮಾಡ್ತಾರೆ. ನನಗೆ ಮಾಹಿತಿ ಕೊಡ್ಲಿಕ್ಕೆ ಅಂತ ಕರೆದಿದ್ರು, ನನ್ನ ಅನುಭವ ಹಂಚ್ಕೊಳ್ಳಿಕ್ಕೆ ಹೇಳಿದ್ರು, ನಾನು ಅಷ್ಟೇ ಮಾಹಿತಿಯನ್ನು ಕೊಟ್ಟು ಬಂದಿದ್ದೀನಿ.
ನೀವು ಹೋಗ್ತಾ ಇದ್ದೀರಾ ಸರ್ ಆ ಸಭೆ?
ಸರ್ ಮೈಸೂರು ಚಲೋ
ನಾನು ಬಿಜೆಪಿ ಒಬ್ಬ ಕಾರ್ಯಕರ್ತನಾಗಿ ನಾನು ಎಲ್ಲ ಕಾರ್ಯಕ್ರಮಕ್ಕೆ ಹೋಗ್ತೀನಿ. ಈಗ ಮೈಸೂರು ಚಲೋ ಪಾದಯಾತ್ರೆ ನನ್ನ ನಾನಿರ್ಲಿಲ್ವಾ?
ಸರ್ ಮೈಸೂರು ಚಲೋ ಎಲ್ಲೋ ಒಂದ್ ಕಡೆ ಹಿರಿಯ ನಾಯಕರೆಲ್ಲ ಕಡೆಗಣಿಸಿದ್ರು, ಓನ್ಲಿ ವಿಜಯೇಂದ್ರ ಅವರನ್ನ ಫೋಕಸ್ ಮಾಡಿದ್ರು ಅನ್ನೋದು ನಿಮ್ಮ ಪಕ್ಷದಲ್ಲಿ ಅಸಮಾಧಾನ ಇದೆ ಅಂತ.
ಮೀಡಿಯಾ ನೋಡಿದವರಿಗೆ, ಪತ್ರಿಕೆ ಓದಿದವರಿಗೆ, ಲೈವ್ ಪ್ರೋಗ್ರಾಮ್ ನೋಡಿದವರಿಗೆ ಎಲ್ಲರೂ ಏನೇನು ನೋಡಬೇಕು, ಅವ್ರಿಗೆ ಏನೇನು ಕಂಡಿರ್ತದೆ ಅವರ ವಿವೇಚನೆಗೆ ತಕ್ಕಾಗಿ ಅವರು ವಿಶ್ಲೇಷಣೆಯನ್ನು ಮಾಡ್ಕೊಳ್ತಾರೆ. ನಾನು ಅದ್ರ ಬಗ್ಗೆ ಏನು ಹೆಚ್ಚೇನು ಹೇಳಲಿಕ್ಕೆ ಹೋಗಲ್ಲ. ನಾನು ಮೈಸೂರಿನ ಮೈಸೂರಿನ ಒಬ್ಬ ನಾಗರಿಕನಾಗಿ ಮೂಡಾದಲ್ಲಿ ಐದಾರು ಸಾವಿರ ಸೈಟ್ಗಳನ್ನು ಅಕ್ರಮವಾಗಿ ಪಡ್ಕೊಂಡಿರೋ ವಿಚಾರದಲ್ಲಿ ನಾವು ಒಂದು ಧ್ವನಿ ಎತ್ತಬೇಕು ಅಂತೇಳಿ ಪಾದಯಾತ್ರೆಯನ್ನು ಕೈಗೊಂಡಾಗ ಹೋಗಿದ್ದೀನಿ. ಈಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರಕ್ಕೆ ಬಂದಾಗ ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನು ಪ್ರಾರಂಭ ಮಾಡಿದ್ದು ಬಿಜೆಪಿ ಮತ್ತು ಕುಮಾರಸ್ವಾಮಿ ಅವರ ಟ್ವೆಂಟಿ ಟ್ವೆಂಟಿ ಸರ್ಕಾರದಲ್ಲಿ. ವಾಲ್ಮೀಕಿ ಜಯಂತಿಯನ್ನು ಆರಂಭ ಮಾಡಿದ್ದೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು. ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಯಥೇಚ್ಛವಾಗಿ ಅನುದಾನವನ್ನು ಕೊಟ್ಟಿರುವಂಥವ್ರು ನಮ್ಮ ಸರ್ಕಾರ ಇರುವಂಥ ಸಂದರ್ಭದಲ್ಲಿ. ನಾವು ಯಾವಾಗಲೂ ಕೂಡ ಎಸ್ ಸಿ ಎಸ್ ಟಿ ಜನಾಂಗದ ಪರವಾಗಿದ್ದೀವಿ. ಹಾಗೆ ವಾಲ್ಮೀಕಿ ಜನಾಂಗಕ್ಕೆ ಸೇರಿದಂಥ ಪರಿವಾರ ತಳವಾರನ್ನು ಎಸ್ ಟಿ ಕ್ಯಾಟಗರಿಲಿ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಸೇರಿಸ್ಕೊಡೋ ಕೆಲಸವನ್ನು ನಾನೇ ಹೋರಾಟವನ್ನು ಮಾಡಿ ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ಅವರಿಗೆ ಅವರಿಗೆ ಸೇರಬೇಕಾದಂಥ ಹಣವನ್ನು ಪೋಲ್ ಮಾಡಿರುವಂಥ ವಿಚಾರದಲ್ಲಿ ಈ ಒಂದು ಪಾದಯಾತ್ರೆಯನ್ನು ಆಯೋಜನೆ ಮಾಡಲಿಕ್ಕೆ ಎಲ್ಲರೂ ಹಿರಿಯರು ಯೋಚನೆಯನ್ನು ಮಾಡ್ತಿದ್ದಾರೆ. ಅದರೊಳಗಡೆ ಖಂಡಿತ ನಾನು ಕೂಡ ಭಾಗಿಯಾಗ್ತೀನಿ.
ಸರ್, ಈಗ ಇದಾಗಿದ್ರೆ ಕಾಂಗ್ರೆಸ್ ಗ್ಯಾರಂಟಿಗಳೇನಿದೆ, ಗ್ಯಾರಂಟಿಗಳನ್ನ ಮರುಪರಿಶೀಲನೆ ಮಾಡಬೇಕು, ಏನ್ ಮೇಲ್ವರ್ಗದವ್ರವ್ರೆ ಅವ್ರಿಗೆಲ್ಲ ಕಟ್ ಮಾಡಬೇಕು, ಚೇಂಜ್ ಮಾಡಬೇಕು ಅಂತ ಕಾಂಗ್ರೆಸ್ ಅಲ್ಲಿ ಧ್ವನಿ ಶುರು ಆಗಿರೋದು ಹೈಕಮಾಂಡ್ ಅವರಿಗೆ.
ಅಂತದ್ದು ನನಗೇನು ಬಗ್ಗೆ ಗೊತ್ತಿಲ್ಲ, ನನಗೆ ಅದರದ್ದು ಆಚೆಗೆ ಇವತ್ತಿನ ಈ ವಿಚಾರಕ್ಕಷ್ಟೇ ಸೀಮಿತವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ತಾವು ಗೌರಿ ಲಂಕೇಶ್ ಅವರ ಹತ್ಯೆ ಸಂಬಂಧಪಟ್ಟ ಆರೋಪಿನ ಭೇಟಿ ಮಾಡಿದ್ದು ಕಾಂಗ್ರೆಸ್ಗೆ ಇದಾಗಿದೆ. ಅದೇ ದಿನೇಶ್ ಗುಂಡೂರಾವ್ ನಿಮ್ಮ ಮನಸ್ಥಿತಿ ತೋರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ನಾನು ಇತ್ತೀಚೆಗೆ ಸುಮಾರು ಸರಿ ಹೇಳಿಕೆಯನ್ನು ಕೊಟ್ಟೆ. ಈ ರಾಜಕಾರಣಿಗಳ ಮಕ್ಕಳಿದಾರಲ್ಲ, ಅವರಿಗೆ ಅಪ್ಪಂದಿರ ಪ್ರತಿಭೆ ಆಗಲಿ ಅನುಭವವಾಗಲಿ ಯಾವುದನ್ನು ಕೂಡ ವರ್ಗಾವಣೆ ಆಗಲ್ಲ ಅಂತ ಹೇಳಿದ್ದೆ. ಈಗ ದಿನೇಶ್ ಗುಂಡೂರಾವ್ ಕೊಟ್ಟಿರೋಂಥ ಹೇಳಿಕೆ, ಅವ್ರು ಮಾಡಿರೋಂಥ ಟ್ವೀಟು, ಪ್ರಿಯಾಂಕ್ ಖರ್ಗೆ ಕೊಟ್ಟಿರುವಂಥ ಹೇಳಿಕೆ, ಇದನ್ನೆಲ್ಲ ನೋಡಿದಾಗ ಅಂಥ ಗ್ರೇಟ್ ಫಾದರು, ಆದರೆ ಮಕ್ಕಳಿಗೆ ಅದರೊಂದೊಂದು ಹತ್ತು ಪರ್ಸೆಂಟು ಐದು ಪರ್ಸೆಂಟು ಅವರ ಬುದ್ಧಿಶಕ್ತಿ ಆಗಲಿ ಅನುಭವ ಆಗಲಿ ವರ್ಗಾವಣೆ ಆಗಲಿಲ್ಲ ಅನ್ನೋದು ಅವ್ರು ಕೊಟ್ಟಿರುವಂಥ ಹೇಳಿಕೆಗಳಿಂದ ವ್ಯಕ್ತವಾಗ್ತಿದೆ. ಯಾಕೆಂತಂದರೆ ಆರೋಪಿಗೂ ಅಪರಾಧಿಗೂ ಬಹಳ ವ್ಯತ್ಯಾಸವಿದೆ. ಈ ಗೌರಿ ಲಂಕೇಶ್ ಮರ್ಡರ್ ಕೇಸ್ನಲ್ಲಿ ಹದಿನಾರು ಜನ ಒಳಗಡೆ ಇದ್ದಾರೆ. ಕೋರ್ಟಲ್ಲಿ ಟ್ರಯಲ್ ಪ್ರಾರಂಭವಾಗಿ ವಿಟ್ನೆಸ್ಗಳನ್ನು ಕರೆದು ಪಾರ್ಟಿ ಸವಾಲಿಗೆ ಗುಳು ಗುರಿಪಡಿಸುವಂಥ ಕೆಲಸ ಎಲ್ಲ ಆಗ್ತಾ ಇದೆ. ಈ ಮಧ್ಯದಲ್ಲಿ ಎ ಒನ್ ಆಗಿದ್ದಂಥ ನವೀನನ್ನ ಎ ಸೆವೆಂಟೀನ್ ಅದ, ಅಕ್ಯೂಸ್ ನಂಬರ್ ಒನ್ ಇದ್ದವನು ಅಕ್ಯೂಸ್ ನಂಬರ್ ಸೆವೆಂಟೀನ್ಗೆ ಹೋಗಿದ್ದಾನೆ ಅವನು. ಈಗ ಅವನಿಗೆ ಕೋರ್ಟು ಮಧ್ಯಂತರದಲ್ಲಿ ಒಂದು ತೀರ್ಪನ್ನು ಕೊಟ್ಟು ಜಾಮೀನಿನ ಮೇಲೆ ಬಿಡುಗಡೆಯನ್ನು ಮಾಡಿದೆ. ನವೀನನ್ ಮೊದಲಿಂದಲೂ ಕೂಡ ನನಗೆ ಗೊತ್ತಿರುವಂಥ ಹುಡುಗ, ಹಾಗಾಗಿ ಆತನ ಮನೆಗೆ ಹೋಗಿ ಆತನಿಗೆ ಹೊಡೆದಿರೋಂಥ ಹೊಡೆತಗಳನ್ನು ಇವೆಲ್ಲ ನೋಡಿದರೆ ನಮಗೆ ಕಣ್ಣಲ್ಲಿ ನೀರು ಬರ್ತದೆ, ಆ ರೀತಿ ಪೆಟ್ಟು ತಿಂದಿದ್ದ. ಹಾಗಾಗಿ ಅವನ ಮನೆಗೆ ಹೋಗಿ ಒಂದು ಸಾಂತ್ವನವನ್ನು ಹೇಳಿ ಬಂದಿದ್ದೀನಿ. ಆರೋಪಿನ ಮೀಟ್ ಮಾಡುವಂಥದ್ದೇ ತಪ್ಪು ಅನ್ನೋದಾದ್ರೆ, ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಇಬ್ರು ಅಕ್ಯೂಸ್ಡ್, ಅವ್ವ ಮಗ ಇಬ್ರು ಕಟಕಟೆಯಲ್ಲಿ ನಿಂತಿದ್ದಾರೆ. ಹಾಗಾಗಿ ಆ ಅವ್ವ ಮಗನ ಕಾಲಿಗೆ ದಿನೇಶ್ ಗುಂಡೂರಾವ್, ಪ್ರಿಯಾಂಕ್ ಖರ್ಗೆ ಆದಿಯಾಗಿ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ನವರೆಲ್ಲ ಅಲ್ಲಿ ಕಾಲಿಗೆ ನಮಸ್ಕಾರ ಬರ್ತಿರಲ್ಲ, ಆ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿರುವಂಥ ಆರೋಪಿ ಕಾಲಿಗೆ ಹೋಗಿ ನಮಸ್ಕಾರ ಮಾಡಿ ಬರ್ತಿರಲ್ಲ, ಇದು ಸರಿನಾ? ಹಾಗಾದ್ರೆ ಸುಮ್ಮನೆ ತಿಳಿಗೇಡಿ ತಂದಲ್ಲಿ ಹೇಳಿಕೆಯನ್ನು ಕೊಡಕ್ ಹೋಗ್ಬೇಡಿ. ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹಿಂದೆ ಆಗಿದ್ದವರು, ತದನಂತರ ಆಗಿ ಈಗ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಇವರಿಬ್ಬರೇ ಅಕ್ಯೂಸ್ಡ್ ಇದ್ದಾರೆ, ಇವರಿಬ್ಬರೇ ಆರೋಪಿಗಳಿದ್ದಾರೆ. ಆ ಆರೋಪಿಗಳನ್ನೇ ತಮ್ಮ ಅಧಿನಾಯಕಿ ಮತ್ತು ನಾಯಕ ಅಂತ ನೀವು ಒಪ್ಕೊಂಡಿರುವಂತ ನೀವು ಈ ತರ ಎಲ್ಲ ಮಾತಾಡಕ್ ಹೋಗ್ಬೇಡಿ ಸರ್. ಜನನು ನಗ್ತಾರೆ, ನೀವು ತಿಳಿಗೇಡಿ ತಂದಿಂದ ಈ ರೀತಿ ವಿಚಾರರಹಿತವಾಗಿ ಹೇಳಿಕೆನ ಕೊಡಕ್ ಹೋಗ್ಬೇಡಿ.
ಸರ್, ಈಗ ರಾಜ್ಯ ರಾಜಕಾರಣಕ್ಕೆ ಬರ್ತಾ ಇರೋದು ಸಾಕಷ್ಟು ಸುದ್ದಿ ಆಗ್ತಿದೆ ಸರ್ ಈ ಬಗ್ಗೆ.
ಈಗ ಮೊನ್ನೆ ನನಗೆ ಹತ್ತು ವರ್ಷ ಒಳ್ಳೆ ಕೆಲಸ ಮಾಡಿದ್ದೀನಿ, ಇನ್ನೊಂದು ಅವಧಿಗೆ ಟಿಕೆಟನ್ನು ಕೊಡಿ, ಹದಿನೈದು ವರ್ಷದಲ್ಲಿ ಎಲ್ಲ ಕೆಲಸ ಮುಗಿಸ್ತೀನಿ ಅಂತ ಹೇಳಿದ್ದೆ.
ಇಲ್ಲ ಎಲ್ಲ ಬೇರೆಯವ್ರಿಗೆ ಕೊಡ್ತೀವಿ ಅಂತ ಹೇಳಿ ಬೇರೆಯವ್ರಿಗೆ ಕೊಟ್ಟರು. ಕೇಂದ್ರಕ್ಕೆ ಹೋಗ್ಬೇಡ ಅಂತಂದ್ಮೇಲೆ ರಾಜ್ಯದಲ್ಲೇ ಇರುವಂತಲ್ವಾ? ರಾಜ್ಯದಲ್ಲೂ ಕೂಡ ಒಳ್ಳೆ ನಾಯಕತ್ವ ಬೇಕಲ್ವಾ? ವಿಧಾನಸಭೆ, ವಿಧಾನ ಪರಿಷತ್ ಇರ್ಬೋದು, ವಿಧಾನಸಭೆ ಇರ್ಬೋದು, ಅಲ್ಲಿ ಬಿಜೆಪಿಯ ಚಿಂತನೆಗಳಿರ್ಬೋದು, ವಿಚಾರಗಳಿರ್ಬೋದು, ಅದನ್ನು ಪ್ರಬಲವಾಗಿ ಪ್ರತಿಪಾದಿಸುವಂಥವ್ರು ಬೇಕಾಗುತ್ತೆ. ನಮ್ಮಲ್ಲಿರುವಂಥ ಬಹಳ ಜನ ಸೀನಿಯರ್ ನಾಯಕರುಗಳೆಲ್ಲ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲೆಲ್ಲ ಡೆಲ್ಲಿ ಹೋಗಿ ಸೇರಿದ್ದಾರೆ. ಈ ರಾಜ್ಯದಲ್ಲೂ ಕೂಡ ಮುಂದಿನ ತಲೆಮಾರಿನ ನಾಯಕರುಗಳು ಬೇಕಲ್ವಾ? ಬಹುಶಃ ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡೆ ನನಗೆ ಟಿಕೆಟ್ ಕೊಡದಲ್ಲೇ ನೀನು ರಾಜ್ಯ ರಾಜಕಾರಣದಲ್ಲಿ ಇರುವ ಅಂತ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಪಾದಯಾತ್ರೆಯಲ್ಲೂ ಭಾಗಿಯಾಗ್ತೀನಿ. ಒಂದು ವೇಳೆ ನಾನೇನಾದ್ರು ಲೋಕಸಭಾ ಸದಸ್ಯನಾಗಿದ್ದರೆ ನಾನು ಡೆಲ್ಲಿನಲ್ಲಿ ಕೂತಿರ್ಬೇಕಿತ್ತು, ಇಲ್ಲಿ ಬಂದು ಅಭಿವೃದ್ಧಿ ಕೆಲಸ ಅವು ಇವು ಮಾಡ್ಕೊಂಡಿರ್ತಾ ಇದ್ದೆ. ಈಗ ಬೇಡ, ಇವತ್ತು ಹತ್ತು ವರ್ಷ ಬೇಡ, ಇವತ್ತು ಹತ್ತು ವರ್ಷ ಅಭಿವೃದ್ಧಿ ಮಾಡಿದ್ಯಾ, ಇನ್ನು ರಾಜಕಾರಣ ಮಾಡು ಅಂತ ಹೇಳ್ಬಿಟ್ಟು ಇಲ್ಲೇ ನನಗೆ ಟಿಕೆಟ್ ಬೇಡ, ಇಲ್ಲೇ ಈಗ ನೆಕ್ಸ್ಟ್ ಕಾನ್ಸಂಟ್ರೇಟ್ ಮಾಡುವಂತೆ ಅಂತ ಹೇಳ್ಬಿಟ್ಟು ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನನಗೆ ಟಿಕೆಟನ್ನು ಡಿನೈ ಮಾಡಿದ್ರು. ಹಾಗಾಗಿ ಇವತ್ತು ರಾಜಕಾರಣ ಮಾಡ್ತಾ ಇದ್ದೀನಿ.
ಯಾವ ಕ್ಷೇತ್ರ ಮಾಡ್ತಾರೆ ಸರ್?
ನೀವು ಬಿಜೆಪಿ ಪಾಲಿಗೆ ಹೆಂಗ್ ರೆಬಲ್ ಸ್ಟಾರ?
<laughs> ನಾನು ರೆಬೆಲ್ ಅಲ್ಲ. ರೆಬೆಲ್ ಯಾವ್ದ್ರ ವಿರುದ್ಧ ತಿರುಗಿ ಬೀಳುವಂತರ್ನ ರೆಬೆಲ್ಲು. ನಾನು ವ್ಯವಸ್ಥೆಯ ವಿರುದ್ಧ, ಅನ್ಯಾಯದ ವಿರುದ್ಧ ನಾನು ರೆಬೆಲ್ಲೇ ಹೊರತು ಪಾರ್ಟಿ ವಿರುದ್ಧ ಅಲ್ಲ. ಈ ಪಾರ್ಟಿನಲ್ಲಿ ಇವತ್ತು ಬಿಜೆಪಿನಲ್ಲಿ ಎಷ್ಟು ಜನ ಲೀಡರ್ಸ್ ಇದಾರಲ್ಲ, ಅವರೆಲ್ಲರಿಗಿಂತ ಜಾಸ್ತಿ ಸೀನಿಯಾರಿಟಿ ಇದೆ ನನಗೆ. ನಮ್ಮ ಟಾಲೆಸ್ಟ್ ಲೀಡರ್ಗಳಿಗಿಂತ ಜಾಸ್ತಿ ಸೀನಿಯಾರಿಟಿ ಇದೆ. ಯಾಕಂದ್ರೆ ನಮ್ಮಪ್ಪ ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲೇ ಓ ಟಿ ಸಿ ಕ್ಯಾಂಪ್ ಮಾಡಿದ್ದಾರೆ. ಸಿಕ್ಸ್ಟಿ ಏಯ್ಟಲ್ಲಿ ಅವರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದರು ಜನಸಂಘದ ಗುರುತಿನಲ್ಲಿ. ಅದಕ್ಕಿಂತ ಸೀನಿಯಾರಿಟಿ ಯಾರಿಗಿದೆ ತೋರಿಸಿ ನೋಡೋಣ. ನಾನು ಅದು ಅವ್ರು ನಾನು ನಮ್ಮಪ್ಪ ಆ ಹಿನ್ನೆಲೆಯಿಂದ ಬಂದವರು. ನಾನು ಕೂಡ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲೇ ನಾನು ಓ ಟಿ ಸಿ ಮಾಡಿದ್ದೀನಿ ಸ್ಕೂಲಿಗೆ ಹೋಗ್ತಾ ಇರಬೇಕಾದ್ರೆ. ನಾನೊಬ್ಬ ಪತ್ರಕರ್ತನಾಗಿ ನಾನು ರಾಷ್ಟ್ರೀಯ ಚಿಂತನೆಗಳನ್ನು ನನ್ನ ಲೇಖನಗಳ ಮುಖಾಂತರ ನಾನು ಪ್ರತಿಪಾದಿಸಿದ್ದೀನಿ. ನಾನು ಬ್ಯಾನರ್ ಬಂಟಿಂಗ್ ಕಟ್ಟಿಲ್ದಲೇ ಇರ್ಬೋದು, ಆದರೆ ಬ್ಯಾನರ್ ಬಂಟಿಂಗ್ ಕಟ್ಟುವಂಥ ಬಿಜೆಪಿಯ ಪ್ರತಿಯೊಬ್ಬ ಕಾರ್ಯಕರ್ತ ಇರ್ಬೋದು, ಅವನ್ನ ಇನ್ಸ್ಪೈರ್ ಮಾಡಿದ್ದೀನಿ ನಾನು. ಹಾಗೆ ಬಿಜೆಪಿಯ ಚಿಂತನೆಗೆ ಎಷ್ಟೋ ಜನರು ಮಾರು ಹೋಗುವ ರೀತಿಯಲ್ಲಿ ಮಾಡಿದ್ದೀನಿ. ರಾಷ್ಟ್ರೀಯ ಚಿಂತನೆಗೆ ಜನರನ್ನ ಕರೆಸಿದ್ದೀನಿ. ಅವರಿಗೆ ನಾನು ಓ ನಾ ಬರವಣಿಗೆ ಮುಖಾಂತರ ಅವ್ರನ್ನ ಓದಿಸಿ ಅವ್ರನಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ನಾನು ಈ ರಾಜ್ಯ ರಾಜಕಾರಣದಲ್ಲಿ ಇಲ್ಲೂ ಕೂಡ ಇವತ್ತು ಯಡಿಯೂರಪ್ಪ ಸಾಹೇಬರು ಅವರು ನೇಪಥ್ಯಕ್ಕೆ ಸರಿತಾ ಇದ್ದಾರೆ. ಹಾಗೆ ಇನ್ನು ಬಹಳಷ್ಟು ಜನ ಸೀನಿಯರ್ ಲೀಡರ್ಸ್ಗಳು ಯಾರಿದ್ದಾರೆ ಅವರೆಲ್ಲ ಡೆಲ್ಲಿ ಹೋಗಿದ್ದಾರೆ. ಹಾಗಾಗಿ ರಾಜ್ಯ ರಾಜಕಾರಣದಲ್ಲೂ ಕೂಡ ಒಂದು ಯಂಗ್ ಬ್ಲಡ್ ಅನ್ನೋದು ಬರಬೇಕಾಗುತ್ತೆ. ಬಹುಶಃ ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡೆ ನನಗೆ ಈ ಸ ಇನ್ನು ಮುಂದೆ ರಾಜ್ಯದಲ್ಲೇ ಇರು ಅನ್ನೋ ಸಂದೇಶದೊಂದಿಗೆ ನನಗೆ ಟಿಕೆಟ್ ಡಿನೈ ಮಾಡಿದ್ದಾರೆ. ಹಾಗಾಗಿ ನಾನು ರಾಜ್ಯದಲ್ಲೇ ಕಾನ್ಸಂಟ್ರೇಟ್ ಮಾಡ್ತೀನಿ.
ಅಂದ್ರೆ ರೆಬಲ್ ಹೇಳಿಕೆಗಳು ಸರ್, ಅಂದ್ರೆ ರೆಬಲ್ ಆಗಿ ಹೇಳ್ತಾ ಇರೋ ಹೇಳಿಕೆಗಳು ರಾಜ್ಯ ನಾಯಕರ ಕೆಂಗೇಳಿ ಗುರಿ ಆಗಲ್ವಾ ಸರ್ ಅಂತ?
ನಾನು ತುಂಬ ಸರಿ ಹೇಳಿದ್ದೀನಿ, ನಾನು ಯಾರನ್ನೂ ಓಲೈಸೋಕ್ಕೆ ಮೆಚ್ಚಕ್ಕೆ ಬಂದಿರಲಿಲ್ಲ. ಹತ್ತು ವರ್ಷ ನಾನು ಓಲೈಸಿದ್ದು ಮೆಚ್ಚಿದ್ದು ಕೊಡಗು ಮತ್ತು ಮೈಸೂರಿನ ಜನ. ಇಲ್ಲಿನ ಕಸ ತೆಗೆಯೋ ಕೆಲಸದಿಂದ ಹೈವೇ ರೈಲ್ವೆ ಮಾಡಿಸೋರ್ಗು ಎಲ್ಲ ಮಾಡಿದೆ. ನಾನು ರಾಜಕಾರಣ ಮಾಡೋದಾಗಿದ್ರೆ ಹತ್ತು ವರ್ಷದಲ್ಲಿ ರಾಜಕಾರಣ ಮಾಡ್ಕೊಂಡಿರ್ಬೋದಿತ್ತು. ಇನ್ನು ಮುಂದೆನೂ ಕೂಡ ನಾನು ಈ ಓಲೈಕೆ ರಾಜಕಾರಣನ ಮಾಡಲ್ಲ. ನನ್ನದೇನಿದ್ರು ಕೂಡ ಜನರ ಅಭಿವೃದ್ಧಿ ಅಷ್ಟೇನೆ ನನಗೆ ಮುಖ್ಯವಾಗಿರುವಂಥದ್ದು. ಇವತ್ತು ಬಿಜೆಪಿಯ ಬಲವರ್ಧನೆ ಆಗಬೇಕು. ಬಿಜೆಪಿಯ ಬಲವರ್ಧನೆ ಆಯಿತು ಅಂತಂದ್ರೆ ಅಭಿವೃದ್ಧಿನೂ ಕೂಡ ಆಬಾಧಿತವಾಗಿ ನಡೀತದೆ. ಹಾಗಾಗಿ ಆ ಕೆಲಸಕ್ಕೆ ನಾನು ಸನ್ನದ್ಧನಾಗಿದ್ದೇನೆ ಹೊರತು ಯಾರ ಮನೆ ಹೋಗೋದು, ಬಾಗಿಲು ಕಾಯೋದು, ಆ ಲೀಡರ್ ಅಂದ್ರೆ ಜೊತೆ ಹೋದ್ರೆ ನಮಗೆ ಟಿಕೆಟ್ ಸಿಗುತ್ತೆ, ಇವೆಲ್ಲ ಅಲ್ಲ. ನನಗೆ ಟಿಕೆಟ್ ಕೊಟ್ಟವ್ರು ಏನು ಬಿಜೆಪಿ ಅವರಲ್ಲ, ನನಗೆ ಸಂಘ ಮುಖಾಂತರ ನಂಗೆ ಆಗ ಟಿಕೆಟ್ ಕೊಟ್ಟಿದ್ದು. ನಾನಿವತ್ತು ಆ ಒಂದು ಕೋರ್ ಐಡಿಯಾಲಜಿ ಏನಿದೆ ಅದಕ್ಕೆ ಬದ್ಧನಾಗಿ ನಾನು ಕೆಲಸವನ್ನು ಮಾಡ್ತಾ ಇರುವಂಥದ್ದು. ನನಗೆ ಬೇರೆಯವ್ರನ್ನ ಅಪೀಸ್ ಮಾಡುವಂಥ ಅಗತ್ಯ ಅನಿವಾರ್ಯತೆ ಎರಡೂ ಇಲ್ಲ.
ಯಾವ ಕ್ಷೇತ್ರದಿಂದ ತಯಾರಿ? ಯಾವ ಕ್ಷೇತ್ರ?
ಮೈಸೂರಲ್ಲಿ
ಮೈಸೂರು, ಕೊಡಗು.
ನೋಡಿ, ಕರ್ನಾಟಕದಲ್ಲಿ ಎಷ್ಟು ಜನ ಬಿಜೆಪಿಯ ನಾಯಕರಿಗೆ ಅವ್ರ ಕ್ಷೇತ್ರ, ಅವರ ಜಾತಿ ಆಚೆಗೆ ಜನರ ಪ್ರೀತಿ ವಿಶ್ವಾಸ ಇದೆ ಹೇಳಿ ನೋಡೋಣ. ಕೆಲವೇ ಕೆಲವು, ಇವತ್ತೇನೋ ಬಸವನಗೌಡ ಪಾಟೀಲ್ ಯತ್ನಾಳು ಇಂಥ ಕೆಲವೇ ಕೆಲವು ಇದ್ದಾರೆ. ಅದರೊಳಗಡೆ Pratap Simha ನು ಒಬ್ಬ ಅನ್ನೋದ್ರ ಬಗ್ಗೆ ಯಾರಿಗಾರ ಡೌಟ್ ಇದ್ರೆ ಹೇಳ್ಬಿಡಿ. ನಾನು ಎಲ್ಲೇ ಹೋದ್ರೂ ಕೂಡ ಜನ ಜಾತಿಯನ್ನ ಮೀರಿ ನನ್ನನ್ನು ಪ್ರೀತಿಸೋರಿದ್ದಾರೆ, ಗೌರವಿಸುವಂಥವ್ರು ಇದ್ದಾರೆ, ಪ್ರೋತ್ಸಾಹಿಸುವಂಥವ್ರು ಇದ್ದಾರೆ. ಕರ್ನಾಟಕವೇ ನನ್ನ ಕಾರ್ಯಕ್ಷೇತ್ರ. ಎಲ್ಲಿ ಅಂತ ನಾನೇನು ನನಗೆ ಗೊತ್ತಿಲ್ಲ. ಆದರೆ ಮೈಸೂರು ನನಗೆ ನನಗೆ ನೆಲೆ ಕೊಟ್ಟಿದೆ, ಪ್ರೀತಿ ಕೊಟ್ಟಿದೆ, ನನ್ನನ್ನು ಗೌರವಿಸಿದೆ, ನನ್ನನ್ನು ಗೆಲ್ಲಿಸಿದೆ, ನನ್ನನ್ನು ಕೈ ಹಿಡಿದಿದೆ. ಮೈಸೂರು ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ಮೈಸೂರಲ್ಲೇ ಇರ್ತೀನಿ.
ಚನ್ನಪಟ್ಟಣದಲ್ಲಿ ಮೆಸೇಜ್ ಕೇಳಿ ಬರ್ತಿದ್ದಲ್ಲ ಸರ್.
ಅದ್ರ ಬಗ್ಗೆ ಎಲ್ಲ ನಂಗೆ ಗೊತ್ತಿಲ್ಲ, ಸ್ಪೆಕ್ಯುಲೇಷನ್ ಬಗ್ಗೆ ನಾನು ಹೇಳಕ್ ಹೋಗಲ್ಲ.
Okay sir, thank you.